ಹಲೋ, ಹಾಯ್, ನಮಸ್ಕಾರ, ಶರಣ ಶರಣಾರ್ಥಿ. ನಾನು ನಿಮ್ಮ ನೆಚ್ಚಿನ ಚಂದ್ರು ಎಮ್ ಎಲ್ ಎ ರೀ. ಒಂದು ವಿಷಯ ಹೇಳ್ತಾ ಇದ್ದೀನಿ ಕೇಳ್ರಿ. ಶ್ರೀಮಾನ್ ನರೇಂದ್ರ ಮೋದಿ ಅವರು, ನಮ್ಮ ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ, ಒಂದು ಮಾತು ಹೇಳ್ಯಾರ್ರಿ, ಸಿಲಿಂಡ್ರಿಗೆ ಪೂಜೆ ಮಾಡ್ಬೇಕಂತ. ಯಾಕೆ ಪೂಜೆ ಮಾಡ್ಬೇಕಂತ ಅದನ್ನ ಹೇಳ್ತೇನೆ ರೀ. ಓಟ್ ಹಾಕಕ್ಕಿಂತ ಮುಂಚೆ ಸಿಲಿಂಡ್ರಿಗೆ ಪೂಜೆ ಮಾಡಿ ಪೋಲಿಂಗ್ ಬೂತಲ್ಲಿ ಓಟ್ ಹಾಕ್ರಿ ಹೋಗಿ. ಹಾಂ, ದನ ದನ ಹಾಕ್ಬೇಕು ನೋಡ್ರಿ ಓಟು. ನರೇಂದ್ರ ಮೋದಿ ಮುಂಚೆ ಬರುವಾಗ ಸಿಲಿಂಡರ್ ರೇಟು ನಾನ್ನೂರ ಹದಿನೈದು ಇತ್ತು ರೀ. ಈಗ ಅವ್ರು ಹೋಗ್ಬೇಕಾದ್ರೆ ಸಾವಿರದ ನೂರ ಐವತ್ತು ಅದ ರೀ. ನೆನಪಿರ್ಲ್ರಿ. ಅದಕ್ಕೆ ಪೂಜೆ ಮಾಡಿ ಸಿಲಿಂಡ್ರಿಗೆ ಹೋಗಿ ಓಟ್ ಹಾಕ್ರಿ. ದನ ದನ ಹಾಕ್ಬೇಕು ನೋಡ್ರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ. ಓಂ ನಮಃ ಶಿವಾಯ. ಸರ್, ನಮಗೆ ಇವರು ಮೋದಿ ಏನು ಹೇಳ್ಯಾರ ಗೊತ್ತದ್ರಿ? ಇದು ಓಟ್ ಹಾಕಕ್ಕೆ ಹೋಗಕ್ಕೇನ ಮೊದಲ ಸಿಲಿಂಡ್ರ ಪೂಜೆ ಮಾಡತ್ ಹೇಳ್ಯಾರ್ರಿ. ನೀವೆಲ್ಲ ಪೂಜೆಗೆ ಬರ್ಬೇಕ್ರಿ, ಸಿಲಿಂಡ್ರ್ ಪೂಜೆಗೆ. ಹಾಂ, ಯಾಕಂದ್ರೆ ರೀ, ಕಾಂಗ್ರೆಸ್ ಸರ್ಕಾರ ಬಿಟ್ಟು ಹೋಗ್ಬೇಕಾದ್ರ, ಕಾಂಗ್ರೆಸ್ ಸರ್ಕಾರ ಬಿಟ್ಟು ಹೋಗ್ಬೇಕಾದ್ರಲ್ರಿ, ನಾನೂರ ಹದಿನೈದು ರೂಪಾಯಿ ಐತ್ರಿ ಸಿಲಿಂಡರ್ ರೇಟ. ಈಗ ಮೋದಿ ಕೊಟ್ಟು ಹೋಗ್ಬೇಕಾದ್ರ ಸಾವಿರದ ನೂರ ಐವತ್ತು ರೂಪಾಯಿ ಬಿಟ್ಟು ಹೋಗುತ್ತಲ್ರಿ ಸಿಲಿಂಡ್ರ. ಅದ್ರ ಸಲಕ ನಾವೇನು ಮಾಡ್ತೇವ್ರಿ, ಮೋದಿ ಅವ್ರು ಹೇಳ್ಯಾರ, ನೀವು ಓಟ್ ಹಾಕಕ್ ಹೋಗ್ಬೇಕಾದ್ರ ಸಿಲಿಂಡರ್ ಪೂಜೆ ಮಾಡಿ ಓಟ್ ಹಾಕ್ರಿ ದನ ದನ ಅಂತ ಹೇಳ್ಯಾರಿ. ಅದಕ್ಕೆ ನಾವು ಇವತ್ತ ಪೂಜೆ ಮಾಡಕತ್ತೇವ್ರಿ ಸಿಲಿಂಡರ್ದು. ಎಲ್ಲರೂ ಪೂಜೆಗೆ ಬರ್ಬೇಕ್ರಿ. ದನ ದನ ಓಟ್ ಬೀಳಿ ಸಿಲಿಂಡ್ರಿಗೆ ಅಂತ ಹೇಳಿ, ದನ ದನ ಬೀಳಿ ಸಿಲಿಂಡ್ರಿಗೆ ಓಟ್ ಅಂತ ಹೇಳಿ. ಕಾಪಾಡಪ್ಪ, ನೀನೇ ಕಾಪಾಡು, ನೀನೇ ಕಾಪಾಡು, ಜಯ ಜಯ ಜಯ.